ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಮಗದೊಮ್ಮೆ ಕನ್ನಡ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ಸೊ ನಾವು ಹಿಂದಿನ ತರಗತಿಯಲ್ಲಿ ಪಾಠ 2 ನನ್ನ ಕನಸು, ಪಾಠ 2 ನನ್ನ ಕನಸು ಎಂಬ ಪಾಠದವನ್ನು ನಾವು ಓದಿದ್ದೇವೆ ಮತ್ತು ಕಠಿಣ ಪದಗಳನ್ನು ಕೂಡ ಅಂಡರ್ಲೈನ್ ಮಾಡಿದ್ದೇವೆ. ಸೊ ಇವತ್ತು ಪಾಠ 2 ನನ್ನ ಕನಸು ಪಾಠವನ್ನು ನಾವು ವಿವರಣೆಯನ್ನು ನೋಡೋಣ. ಸೊ ಕನಸು ಅಂದರೆ ಏನು ಮಕ್ಕಳೇ? ಕನಸು ಅಂದರೆ ಏನು? ಡ್ರೀಮ್. ಕನಸು ಅಂದರೆ ಡ್ರೀಮ್. ಅಂದರೆ ನಾವು ರಾತ್ರಿ ಮಲಗಿರುವಾಗ ನಮ್ಮ ಸುಪ್ತವಾದಂತಹ ಮನಸ್ಸಿನಲ್ಲಿ ಮೂಡುವಂತಹ ಚಿತ್ರವನ್ನು ಅಥವಾ ಸುಂದರವಾದಂತಹ ಚಿತ್ರವನ್ನು ನಾವೇನು ಹೇಳ್ತೀವಿ? ಕನಸು ಅಂತ ಹೇಳ್ತೇವೆ. ಕೆಲವೊಂದು ಕನಸು ತುಂಬ ಖುಷಿಯನ್ನು ಕೊಡ್ತಿರ್ತದೆ, ಕೆಲವೊಂದು ಕನಸು ಭಯವನ್ನು ಮೂಡಿಸುತ್ತದೆ, ಕೆಲವೊಂದು ಕನಸು ಗಾಬರಿಯಾಗಿಸುತ್ತದೆ. ಆದರೂ ಕನಸು ಒಂದು ಖುಷಿಯನ್ನು ನಮಗೆ ಕೊಡ್ತದೆ. ಈ ಅನುಭವ ನಿಮಗೆಲ್ಲರಿಗೂ ಆಗಿರಬಹುದು ಅಂತ ನಾನು ಕೂಡ ಭಾವಿಸಿರ್ತೇನೆ. ಸೊ ಕನಸಿನಲ್ಲಿ ನೀವು ಕೂಡ ಚಾಕ್ಲೇಟ್ ಅಥವಾ ಕೇಕ್ಸ್ ಈ ಥರ ಏನಾದರೂ ಕನಸನ್ನು ನೀವು ಕೂಡ ಕಾಣ್ತಿರ್ಬೋದು. ಸೊ ಅದಕ್ಕೆ ನಾವೆಲ್ಲರೂ ಕನಸು ಅಂತ ಹೇಳ್ತೇವೆ. ಸೊ ಈಗ ಈ ಪಾಠ 2ರ ನನ್ನ ಕನಸು ಏನೊಂದು ತಿಳ್ಕೊಳ್ಳೋಣ. ಒಂದು ದಟ್ಟವಾದ ಕಾಡು, ವಿಶಾಲ ಪ್ರದೇಶದಲ್ಲಿ ಬೆಳೆದಿರುವ ಎತ್ತರವಾದ ಮರಗಿಡಗಳು, ಮರಗಳನ್ನು ಬಳಸಿ ಮುಗಿಲೆತ್ತರಕ್ಕೆ ಹಬ್ಬುತ್ತಿರುವ ಬಳ್ಳಿಗಳು, ಹಸಿರಿನ ನಡುವೆ ಬಣ್ಣದ ಚಿತ್ತಾರ ಮೂಡಿಸಿರುವ ಹೂ ಹಣ್ಣುಗಳು, ದುಂಬಿಯ ಝೇಂಕಾರ, ಪಕ್ಷಿಗಳ ಕಲರವ, ನಡುವೆ ತೇಲಿ ಬರುತ್ತಿರುವ ಕೋಗಿಲೆಯ ಧ್ವನಿ, ಜುಳು ಜುಳು ಹರಿಯುತ್ತಿರುವ ಝರಿಯ ನಿನಾದ, ಇಂತಹ ಸುಂದರ ಪರಿಸರವು ಪ್ರಾಣಿ ಪಕ್ಷಿಗಳಿಗೆ ನೆಮ್ಮದಿಯ ಆಶ್ರಯ ತಾಣವಾಗಿತ್ತು. ಸೊ ಇದು ನಮ್ಮ ಪಾಠದ ಮೊದಲ ಪ್ಯಾರಾಗ್ರಾಫ್. ಸೊ ಒಂದು ದಟ್ಟವಾದಂತಹ ಕಾಡು. ಸೊ ದಟ್ಟವಾದಂತಹ ಕಾಡು ಅಂದರೆ ಏನು ಮಕ್ಕಳೇ? ನೀವು ಕಾಡಿನ ಚಿತ್ರವನ್ನು ನೋಡಿದ್ದೀರಾ ಅಥವಾ ಸ್ವತಃವಾಗಿ ಕಾಡಿಗೆ ಹೋಗಿದ್ದೀರಾ? ಕಾಡು ಅಂದರೆ ಏನು? ಕಾಡು ಅಂದರೆ ಫಾರೆಸ್ಟ್, ಹೌದಾ? ಸೊ ಒಂದು ದಟ್ಟವಾದಂತಹ ಕಾಡು ಅಂದರೆ ಏನು? ಬಹಳ ದೊಡ್ಡದಾದಂತಹ ಕಾಡು, ಬಹಳ ದೊಡ್ಡದು. ಸೊ ದಟ್ಟ ಅಂತಂದರೆ ಬಹಳ ದೊಡ್ಡದಾದಂತಹ ಕಾಡು. ಅಲ್ಲಿ ಮರಗಿಡಗಳು ಬಹಳ ಎತ್ತರವಾಗಿ ಬೆಳೆದಿರ್ತವೆ. ಅದೇ ರೀತಿ ಅಲ್ಲಿ ಮರಗಿಡಗಳು ಬಹಳ ಹತ್ತಿರ ಹತ್ತಿರವಾಗಿ ಬೆಳೆದಿರ್ತವೆ. ಸೊ ಅದಕ್ಕೆ ನಾವೇನು ಹೇಳ್ತೀವಿ? ದೊಡ್ಡದಾದಂತಹ ಕಾಡು. ಸೊ ನೀವು ಇಲ್ಲಿ ಕಾಡಿನ ಚಿತ್ರವನ್ನು ಕೂಡ ನೀವು ನೋಡ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರುವಂತಹ ಇದೊಂದು ದೊಡ್ಡದಾದಂತಹ ಕಾಡು, ಬಹಳ ದಟ್ಟವಾಗಿದೆ. ಸೊ ಇಲ್ಲಿ ನೀವು ನೋಡ್ತಿರುವಂತೆ ಚಿತ್ರದಲ್ಲಿ ಇಲ್ಲಿರುವಂತಹ ಮರಗಿಡಗಳನ್ನು ಯಾರೂ ನೆಟ್ಟಿ ಬೆಳೆಸಿರೋದಿಲ್ಲ, ಇದಕ್ಕೆ ಯಾರೂ ನೀರು ಹಾಕೋದಿಲ್ಲ. ಇದು ಪ್ರಕೃತಿ ದತ್ತವಾಗಿ ಬಂದಿರುವಂತಹ ಒಂದು ವರ. ಸೊ ಈ ಕಾಡಿನಲ್ಲಿ ದಟ್ಟವಾಗಿ, ಅಂದರೆ ಈ ಕಾಡು ಬಹಳ ದಟ್ಟವಾಗಿದೆ, ಬಹಳ ದೊಡ್ಡದಾದಂತಹ ಕಾಡು. ಸೊ ಇಲ್ಲಿ ವಿಶಾಲ ಪ್ರದೇಶದಲ್ಲಿ ಬೆಳೆದಿರುವಂತಹ ಮರಗಿಡಗಳು. ಸೊ ಇಲ್ಲಿ ಕಾಣ್ತಾ ಇದೆಯಾ ಮರಗಿಡಗಳು ಮಕ್ಕಳೇ? ಸೊ ಬಹಳ ಎತ್ತರಕ್ಕೆ ಬೆಳೆದಿರುವಂತಹ ಮರಗಿಡಗಳು. ಇಲ್ಲಿ ಏನು ಕಾಣಿಸ್ತಿದೆಯಲ್ಲ ಮರ ಮತ್ತು ಗಿಡಗಳು ಬಹಳ ಎತ್ತರವಾಗಿ, ನಾವು ನೋಡಲಾರದಷ್ಟು ಎತ್ತರಕ್ಕೆ ಗಿಡಗಳು ಬೆಳೆದಿರ್ತವೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗಿಡಗಳು ಇಲ್ಲಿಂದ ನೋಡಿದರೆ ಏನು ಅನಿಸುತ್ತೆ ನಮಗೆ? ಆಕಾಶಕ್ಕೆ ಮುಟ್ತಾ ಇದ್ದಾವೇನೋ ಎನ್ನುವಂತಹ ಭಾಸವಾಗುತ್ತದೆ ಅಲ್ವಾ? ಆ ಥರ ಅನುಭವ ಆಗ್ತದೆ. ನಾವು ಇಲ್ಲಿ ನಿಂತು ನೋಡಿದಾಗ ಈ ಗಿಡಗಳು, ಈ ಮರಗಳು ಆಕಾಶಕ್ಕೆ ಮುಟ್ತಿರಬಹುದು ಅಂತ ಅನಿಸ್ತದೆ. ಸೊ ಇಂತಹ ಒಂದು ಕಾಡಿನಲ್ಲಿ ಮುಗಿಲೆತ್ತರಕ್ಕೆ ಹಬ್ಬುತ್ತಿರುವ ಬಳ್ಳಿಗಳು. ಬಳ್ಳಿಗಳಂದ್ರೇನು? ಒಂದು ಮರದ ಆಸರೆ ಅಥವಾ ಒಂದು ಕೋಲಿನ ಆಸರೆಯನ್ನು ತೆಗೆದುಕೊಂಡು ಒಂದು ಬಳ್ಳಿ ಅದಕ್ಕೆ ಸುತ್ತುವರಿತದೆ. ಸೊ ಅದಕ್ಕೆ ನಾವು ಬಳ್ಳಿ ಅಂತ ಹೇಳ್ತೇವೆ. ನೀವು ನಿಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅಥವಾ ನಿಮ್ಮದೇ ಆದಂತಹ ಗಾರ್ಡನ್ನಲ್ಲಿ ನೀವು ನೋಡ್ಬೋದು, ಮರಗಿಡ ಇದು ಬಳ್ಳಿಗಳನ್ನು ಹಬ್ಬುತ್ತಿರ್ಬೋದು ನೋಡ್ಬೋದು. ಅಥವಾ ಮಲ್ಲಿಗೆ ಗಿಡ, ನಾವು ಎಕ್ಸಾಂಪಲ್ ಹೇಳಬೇಕಂದ್ರೆ ಮಲ್ಲಿಗೆ ಗಿಡ ಕೂಡ ಒಂದು ಬಳ್ಳಿ, ಮಲ್ಲಿಗೆಯ ಬಳ್ಳಿ ಕೂಡ ಒಂದು ಬಳ್ಳಿ, ಅದು ಕೂಡ ಒಂದು ಗಿಡದ ಆಸರೆಯನ್ನು ತೆಗೆದುಕೊಂಡು ಹಬ್ತಿರ್ತದೆ. ಅದೇ ರೀತಿ ತರಕಾರಿಗಳು, ಕೆಲವೊಂದು ತರಕಾರಿಗಳು ಕೂಡ ಬಳ್ಳಿ ರೀತಿಯಾಗಿ ಹಬ್ತವೆ. ಸೊ ಇದಕ್ಕೆ ನಾವು ಬಳ್ಳಿ ಅಂತ ಹೇಳ್ತೀವಿ. ಹಸಿರಿನ ನಡುವೆ ಬಣ್ಣದ ಚಿತ್ತಾರ ಮೂಡಿಸಿರುವ ಹೂವು ಹಣ್ಣುಗಳು, ದುಂಬಿಯ ಝೇಂಕಾರ. ಸೊ ದುಂಬಿಯ ಝೇಂಕಾರ ಅಂದ್ರೇನು? ದುಂಬಿ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಾ ಪಿಕ್ಚರಲ್ಲಿ? ಎಸ್, ಇದಕ್ಕೆ ನಾವೇನು ಹೇಳ್ತೀವಿ? ದುಂಬಿ ಅಂದರೆ ಜೀರುಂಡೆ. ಸೊ ಈ ಜೀರುಂಡೆ ಅಂತಲೂ ಹೇಳ್ತೀವಿ. ಸೊ ದುಂಬಿಯ ಝೇಂಕಾರ, ಝೇಂಕಾರ ಅಂದ್ರೇನು ಅಂದರೆ ಈ ದುಂಬಿಯಿಂದ ಬರುವಂತಹ ಒಂದು ಧ್ವನಿಯನ್ನು ನಾವು ಝೇಂಕಾರ ಅಂತ ಹೇಳ್ತೀವಿ. ಆ ಥರವಾಗಿ ಅದು ದುಂಬಿ ಶಬ್ದವನ್ನು ಮಾಡುತ್ತಾ ಒಂದು ಹೂವಿನಿಂದ ಮತ್ತೊಂದು ಹೂವಿಗೆ ಸವಿಯನ್ನು ಸವಿಯುತ್ತಾ ಎಲ್ಲ ಕಡೆ ತಿರುಗಾಡ್ತದೆ. ಸೊ ದುಂಬಿಯ ಝೇಂಕಾರ. ಪಕ್ಷಿಗಳ ಕಲರವ. ಸೊ ಪಕ್ಷಿಗಳ ಕಲರವ ಅಂದರೆ ಬಹಳ ಪಕ್ಷಿಗಳು ಒಟ್ಟಿಗೆ ಕೂಡಿ ಅದು ಸೌಂಡ್ ಮಾಡ್ತದಲ್ಲ, ನೀವು ಕೇಳ್ತಿರ್ಬೋದು. ಸೊ ನೀವೊಂದು ಕೆಲವೊಂದು ಕಡೆ ಕೇಳಿರಬಹುದು, ಪಕ್ಷಿಗಳ ಕಲರವ ಅಂದರೆ ಎಲ್ಲ ಪಕ್ಷಿಗಳು ಸೇರಿ ಮಾಡುವಂಥ ಒಂದು ಸೌಂಡ್, ಹೌದಾ? ನಂತರ ಕೋಗಿಲೆಯ ಧ್ವನಿ. ಸೊ ಕೋಗಿಲೆ ಚಿತ್ರದಲ್ಲಿ ನೋಡ್ತಾ ಇದ್ದೀರಾ ಮಕ್ಕಳೇ, ಇದು ಕೋಗಿಲೆ, ಇದರಲ್ಲಿ ಬರುವಂತಹ ಧ್ವನಿ, ಈ ಪಕ್ಷಿಯಿಂದ ಬರುವಂತಹ ಧ್ವನಿ ಬಹಳ ಮಧುರವಾಗಿರುತ್ತೆ. ಇದು ಬೆಳಿಗ್ಗೆ ಮತ್ತು ಸಾಯಂಕಾಲ ಆಲ್ಮೋಸ್ಟ್ ನಾವು ಕೇಳ್ಬೋದು. ಸೊ ಹೀಗೆ ಜುಳು ಜುಳು ಹರಿಯುತ್ತಿರುವ ಝರಿಯ ನಿನಾದ.
ಜುಳು ಜುಳು ಹರಿಯುತ್ತಿರುವಂತಹ ಝರಿ. ಝರಿ ಅಂದ್ರೇನು? ಒಂದು ಬಂಡೆ ಕಲ್ಲುಗಳ ನಡುವೆ ಬರುವಂತಹ ನೀರನ್ನು ನಾವೇನು ಹೇಳ್ತೀವಿ? ಝರಿ. ಸೊ ಆಲ್ಮೋಸ್ಟ್ ಇದು ನಾವು ಕಾಡಿನಂತಹ ಪ್ರದೇಶದಲ್ಲಿ ಕಾಣ್ಬೋದು. ಸೊ ಬಹಳ ನೋಡಲು ಬಹಳ ಸುಂದರವಾಗಿರ್ತದೆ. ಸೊ ಝರಿಯ ಜುಳು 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 ಹರಿತಾ ಇರುವಂತಹ ಝರಿಯ ನಿನಾದ, ನಿನಾದ ಅಂದರೆ ಶಬ್ದ. ಸೊ ಇಂಥ ಒಂದು ಕಾಡಿನಲ್ಲಿ ಒಂದು ಮುಂಜಾನೆ ಕಾಡಿನ ಕಲರವದ ನಡುವೆ ಹೆಜ್ಜೆಯ ಸಪ್ಪಳವು ಪ್ರಾಣಿಗಳ ಕಿವಿಯನ್ನು ನಿಮಿರುವಂತೆ ಮಾಡಿತು. ಸೊ ಈ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ನೆಮ್ಮದಿಯಿಂದ ಇರ್ತಿದ್ವು. ಸೊ ಆಗ ಒಂದು ಮುಂಜಾನೆ ಏನಾಗುತ್ತೆ? ಒಂದು ಹೆಜ್ಜೆಯ ಸಪ್ಪಳ ಕೇಳಿಸುತ್ತೆ. ಏನೆಂದು ನೋಡುವಷ್ಟರಲ್ಲಿ ಮರದ ಬುಡಕ್ಕೆ ಹೊಡೆತದಿಂದ ಪಕ್ಷಿಗಳು ಚೀರುತ್ತಾ ಹಾರಿದವು. ಸನಿಹದಲ್ಲಿದ್ದ ಪ್ರಾಣಿಗಳು ಭಯಮಿಶ್ರಿತ ಕುತೂಹಲದಿಂದ ಯಾರದು ಎಂದು ತಿರುಗಿ ನೋಡಿದವು. ಮಾನವನನ್ನು ಕಂಡುಕೊಂಡು ಸಿಟ್ಟುಗೊಂಡು ವಾದಕ್ಕೆ ಮುಂದಾದವು. ಸೊ ಆ ಬೆಳಗಿನ ಒಂದು ಜಾವದಲ್ಲಿ ಎಲ್ಲ ಪ್ರಾಣಿಗಳು ನೆಮ್ಮದಿಯಿಂದ ಕಾಡಿನಲ್ಲಿ ಇದ್ದಾಗ ಅಲ್ಲಿ ಒಂದು ಕಾಡಿನ ಕಲರವದ ನಡುವೆ, ಆ ಒಂದು ಶಬ್ದದ ನಡುವೆ ಒಂದು ಮನುಷ್ಯನ ಹೆಜ್ಜೆಯ ಸಪ್ಪಳ ಅಂದರೆ ಶಬ್ದ. ಸಪ್ಪಳ ಅಂದ್ರೇನು? ಶಬ್ದ. ಸೊ ಸೌಂಡ್, ಹೌದಾ? ಒಂದು ಮನುಷ್ಯ ಬರುವಂತಹ ಸೌಂಡು ಪ್ರಾಣಿಗಳಿಗೆ ಎಲ್ಲರಿಗೂ ಕೇಳಿಸುತ್ತೆ ಮತ್ತು ಕಿವಿ ನಿಮಿರಾಗುತ್ತೆ. ನಿಮಿರು ಅಂದ್ರೇನು? ನೆಟ್ಟಗೆ. ಸೊ ಯಾವುದಾದ್ರೂ ಸೌಂಡ್ ನಮಗೆ ಕೇಳಿಸಿದಾಗ ನಮ್ಮ ಕಿವಿ ಬಹಳ ನೆಟ್ಟಗಾಗಿ ಆ ಸೌಂಡನ್ನೇ ಆಲಿಸುತ್ತದೆ. ಸೊ ಆ ಥರ ಆದಾಗ ಏನಾಗುತ್ತೆ? ಸೊ ಅಲ್ಲಿ ಪ್ರಾಣಿಗಳೆಲ್ಲ ಕನ್ಫ್ಯೂಸ್ ಆಗಿಬಿಡ್ತದೆ. ಸೊ ಒಂದು ಮುಂಜಾನೆ, ಆ ಮುಂಜಾನೆಯನ್ನು ಚಿತ್ರದಲ್ಲಿ ನೋಡ್ತಾ ಇರುವಂತೆ ಆ ಕಾಡಿನಲ್ಲಿ ಸುಂದರವಾದಂತಹ ಮುಂಜಾನೆಯ ಚಿತ್ರವನ್ನು ನೋಡ್ಬೋದು ಮಕ್ಕಳೇ. ಸೊ ಸೂರ್ಯ ಉದಯಿಸುವಂತಹ ಚಿತ್ರ, ಸೂರ್ಯ ಪೂರ್ವದಲ್ಲಿ ಉದಯಿಸುವಂತಹ ಚಿತ್ರ ಬಹಳ ಸುಂದರವಾಗಿರುತ್ತದೆ. ಸೊ ನೀವು ಕೂಡ ಬೆಳಿಗ್ಗೆ ಬೇಗ ಎದ್ದು ಈ ಚಿತ್ರವನ್ನು ನೋಡ್ಬೋದು. ಬಹಳ ನಿಸರ್ಗದತ್ತವಾದಂತಹ ಒಂದು ಚಿತ್ರ ಇದು. ಸೊ ಈ ಪ್ರಾಣಿಗಳ ಕಲರವದ ನಡುವೆ ಏನಾಗುತ್ತೆ? ಬಹಳ ಪ್ರಾಣಿಗಳು ನೆಮ್ಮದಿಯಿಂದ ಇರುವಂಥ ಈ ಕಾಡಿನಲ್ಲಿ ಒಂದು ಮುಂಜಾವಿನಲ್ಲಿ ಈ ಪಕ್ಷಿಗಳ ಕಲರವದ ನಡುವೆ ಏನಾಗ್ತದೆ? ಸೌಂಡ್ ಬಂದಾಗ, ಆ ಶಬ್ದ ಬಂದಾಗ ಪ್ರಾಣಿಗಳೆಲ್ಲವೂ ಯಾರದು ಎಂಬ ಕುತೂಹಲದಿಂದ, ಬಹಳ ಇಂಟ್ರೆಸ್ಟಿಂದ, ಬಹಳ ಎಕ್ಸೈಟ್ ಆಗಿ ಅವರು ನೋಡ್ತಾರೆ. ಆ ಕ್ವಶನ್ ಮಾರ್ಕಿಂದ ಯಾರು ಬರ್ತಿರ್ಬೋದು ಅಂತ ನೋಡ್ತಾರೆ. ಸೊ ಅಲ್ಲಿ ಮಾನವನನ್ನು ಕಂಡಂತಹ ಅಲ್ಲಿರುವಂತಹ ಮೊಲ ಏನು ಹೇಳ್ತದೆ ನೋಡೋಣ. ಸೊ ಈ ಚಿತ್ರದಲ್ಲಿ ಕಾಣ್ತಿರೋದು ಏನು ಮಕ್ಕಳೇ? ಮೊಲ. ಸೊ ನಾನು ನಿಮಗೆ ನಿಮಗೆ ಒಂದು ಚಿತ್ರದ ಮೂಲಕ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಸೊ ಅಂದರೆ ನಿಮಗೆ ಎಲ್ಲ ಪ್ರಾಣಿಗಳ ಪರಿಚಯ ಕೂಡ ಆಗುತ್ತೆ. ಸೊ ಈ ಮೊಲ, ಮುದ್ದಾದಂತಹ ಮೊಲ ಏನು ಹೇಳ್ತದೆ ಮನುಷ್ಯನಿಗೆ? ಸೊ ಏ ಮಾನವ, ನಿನಗಿನ್ನೂ ಬುದ್ಧಿ ಬರಲಿಲ್ಲವೇ? ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿವೆ. ಆದರೂ ಕಾಡಿನ ನಾಶಕ್ಕೆ ಮುಂದಾಗಿರುವೆಯಲ್ಲ, ಛೀ ಅವಿವೇಕಿ. ಸೊ ಆ ಮುದ್ದಾದಂತಹ ಮೊಲ ಏನು ಹೇಳ್ತದೆ ಮಕ್ಕಳೇ? ಏ ಮಾನವ, ನಿನಗಿನ್ನೂ ಬುದ್ಧಿ ಬರಲಿಲ್ವೇ? ಸೊ ಆ ಮನುಷ್ಯನನ್ನು ನೋಡಿದಂತಹ ಮೊಲ, ನಿನಗಿನ್ನೂ ಬುದ್ಧಿ ಬರಲಿಲ್ವಾ? ಸೊ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿವೆ. ಸೊ ಮಕ್ಕಳೇ, ಅತಿವೃಷ್ಟಿ ಅಂದರೆ ಏನು? ಅತಿವೃಷ್ಟಿ ಅನ್ನುವಂತಹ ಪದ ಕೇಳಿದ್ದೀರಾ? ಸೊ ಅತಿವೃಷ್ಟಿ ಅಂದರೆ ಏನು? ಮಿತಿಮೀರಿದಂತಹ ಮಳೆ ಬರುವುದು, ಅಂದರೆ ಬಹಳ ಮಳೆ ಬರ್ತದಲ್ಲ, ಸೊ ಅದಕ್ಕೆ ನಾವು ಅತಿವೃಷ್ಟಿ ಅಂತ ಹೇಳ್ತೀವಿ. ಸೊ ಅತಿವೃಷ್ಟಿ ಬಂದಾಗ ಏನಾಗ್ತದೆ? ಸೊ ಈ ಥರ ಎಲ್ಲ ಕಡೆನೂ ನೀರು ಬರುತ್ತದೆ. ಬಹಳ ಮಳೆಯಾದಾಗ ನಮಗೆ ಜನಜೀವನ ಕೂಡ ಅಸ್ತವ್ಯಸ್ತವಾಗ್ತದೆ. ಸೊ ಅಸ್ತವ್ಯಸ್ತವಂದರೆ ಸರಿಯಾದಂತಹ ಪದ್ಧತಿಯಲ್ಲಿ ನಡೀತಿರುವಂತಹ ಜೀವನ ಪೂರ ಗಲಭೆಯಿಂದ ಕೂಡ್ಕೊಳ್ತದೆ. ಅಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರ್ದು ಅನ್ನುವಂತಹ ಒಂದು ಸಮಸ್ಯೆ ಎದುರಾಗ್ತದೆ. ಸೊ ಈ ಅತಿವೃಷ್ಟಿ ಅಂದರೆ ಅತಿಯಾದಂತಹ ಮಳೆ ಬಂದಾಗ ಈವನ್ ನಮ್ಮ ಮನೆಗಳು, ನಾವು ಇರುವಂತಹ ಪ್ರದೇಶಗಳು ನೀರಲ್ಲಿ ಮುಳುಗಲಿಕ್ಕೆ ಪ್ರಾರಂಭಿಸ್ತವೆ. ಸೊ ಈ ರೀತಿಯಾದಾಗ ಜನಗಳಿಗೆ ಬಹಳ ತೊಂದರೆ ಆಗ್ತದೆ. ಸೊ ಏನು ಮಾಡೋದು ಅನ್ನುವಂತಹ ಒಂದು ಸಂಕಷ್ಟಕ್ಕೆ ಜನಗಳು ಅಥವಾ ನಾವೆಲ್ಲರೂ ಸಿಲುಕಿ ಹಾಕ್ಕೊಳ್ತೇವೆ. ಹೋದ ವರ್ಷ ಕೂಡ ನಾವು ಈ ಪರಿಸ್ಥಿತಿಯನ್ನು ನಾವು ಕೂಡ ಲೈವ್ ಆಗಿ ನಮ್ಮ ಜೀವನದಲ್ಲಿ ನೋಡಿದ್ದೀವಿ. ಸೊ ಹಲವು ಕಡೆ ನಾವು ನೋಡಿದ್ದೀವಿ, ಅತಿವೃಷ್ಟಿ ಅಂದರೆ ಮಿತಿಮೀರಿದಂತಹ ಮಳೆ ಎಲ್ಲ ಕಡೆ ಆದಾಗ ಈ ಅತಿವೃಷ್ಟಿ ಸೃಷ್ಟಿಯಾಗ್ತದೆ. ಸೊ ಅನಾವೃಷ್ಟಿ ಅಂದರೆ ಏನು ಮಕ್ಕಳೇ? ಸೊ ಅತಿವೃಷ್ಟಿ ಅಂದರೆ ಏನು? ಮಿತಿ ಮೀರಿದಂತಹ ಮಳೆ. ಓಕೆ, ಸೊ ಈಗ ಅನಾವೃಷ್ಟಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಅನಾವೃಷ್ಟಿ ಅಂದರೆ ಮಳೆ ಬಾರದಿರುವುದು, ಅಂದರೆ ಮಳೆನೇ ಆಗದಿರುವಂತಹದಕ್ಕೆ ನಾವೇನು ಹೇಳ್ತೀವಿ? ಅನಾವೃಷ್ಟಿ. ಅಂದರೆ ಬರಗಾಲ ಬಂದುಬಿಡುತ್ತೆ. ಸೊ ಮಳೆನೇ ಇಲ್ಲ ಅಂದರೆ ಏನಾಗುತ್ತೆ? ಭೂಮಿಯೆಲ್ಲ ಬಿರುಕು ಬಿಡ್ತದೆ. ಚಿತ್ರದಲ್ಲಿ ನೋಡ್ತಾ ಇದ್ದೀರಾ? ಸೊ ಯಾವ ಥರ ಗ್ಯಾಪ್ ಬಿಟ್ಟಿದೆ ಎಲ್ಲ ಭೂಮಿ. ಸೊ ಆವಾಗ ರೈತ ಅಂದರೆ ಫಾರ್ಮರ್ ಏನೂ ಬೆಳೀಲಿಕ್ಕೆ ಆಗೋದಿಲ್ಲ. ಸೊ ರೈತರು ಏನೂ ಬೆಳೆಯೋದಕ್ಕಾಗೋದಿಲ್ಲ ಅಂದರೆ ಸೊ ನಮಗೆ ತಿನ್ನಲಿಕ್ಕೆ ಅಥವಾ ನಮ್ಮ ಆಹಾರಕ್ಕೆ ನಮಗೆ ಹೊಡೆತ ಬೀಳುತ್ತದೆ. ಸೊ ಈವನ್ ಪ್ರಾಣಿ ಪಕ್ಷಿಗಳಿಗೆ ಕೂಡ ನೀರಿರುವುದಿಲ್ಲ. ಇದನ್ನೆಲ್ಲ ಮಾಡಿದ್ದು ಯಾರು?
ಮಾನವ. ಅಂದರೆ ಹೇಗೆ? ಅವನು ಮಾಡಿರುವಂತಹ ಕೆಲಸ ಏನಂದರೆ ಮರಗಿಡಗಳನ್ನು ಕಡಿಯುವುದು. ಸೊ ಎಷ್ಟು ಅವನು ಮರಗಿಡಗಳನ್ನು ಕಡಿತಾ ಹೋಗ್ತಾನೋ ಅಷ್ಟು ಕಷ್ಟಗಳು ನಮಗೇ ಬರುತ್ತವೆ. ಅಂದರೆ ಮಳೆನೂ ಜಾಸ್ತಿ ಮಳೆ ಆಗೋದು ಅಥವಾ ಮಳೆನೇ ಬಾರದಿರೋದು, ಅಂದರೆ ಕಾಡು ಕಡಿದಾಗ ಮಳೆನೇ ಬರುವುದಿಲ್ಲ. ಸೊ ಇದೆಲ್ಲ ಸಮಸ್ಯೆ ಅವನಿಂದಲೇ. ಸೊ ಅವಾಗ ಮಾನವ ಏನು ಹೇಳ್ತಾನೆ ಆ ಮೊಲಕ್ಕೆ? ಅಂಜುಬುರುಕ ಪ್ರಾಣಿಯೇ, ನೀನು ಮಾನವನನ್ನು ಅವಿವೇಕಿ ಎನ್ನುವೆಯಾ? ನಮ್ಮ ಬುದ್ಧಿವಂತಿಕೆ ನಿನಗೇನು ಗೊತ್ತು? ಕೊಡಲಿಯನ್ನು ಹೆಗಲ ಮೇಲಿಟ್ಟು ಗತ್ತಿನಿಂದ ಹೇಳಿದನು. ಸೊ ಮಾನವ ಅದಕ್ಕೆ ಪ್ರತ್ಯುತ್ತರವಾಗಿ ಮೊಲಕ್ಕೆ ಏನು ಹೇಳ್ತಾನೆ? ಅಂಜುಬುರುಕ ಪ್ರಾಣಿಯೇ, ಅಂಜುಬುರುಕ ಅಂದರೆ ಹೆದರುವಂತಹ ಪ್ರಾಣಿಯೇ, ನೀನು ಮಾನವನನ್ನು ಅವಿವೇಕಿ ಅಂತ ಹೇಳ್ತೀಯ. ಅವಿವೇಕಿ ಅಂದರೆ ಬುದ್ಧಿ ಇಲ್ಲದಿರುವುದು, ಬುದ್ಧಿ ಇಲ್ಲದಿರುವಂಥದಕ್ಕೆ ನಾವೇನು ಹೇಳ್ತೀವಿ? ಅವಿವೇಕಿ ಅಂತ ಹೇಳ್ತೀವಿ. ನಮ್ಮ ಬುದ್ಧಿವಂತಿಕೆ ನಿನಗೇನು ಗೊತ್ತು ಅಂದರೆ ನಾವು ಮನುಷ್ಯರು, ನಮಗೆ ಬಹಳ ಬುದ್ಧಿ ಇದೆ ಅಂತ ಹೇಳಿ ಮನುಷ್ಯ ಮೊಲಕ್ಕೆ ಹೇಳ್ತಾನೆ. ಯಾವ ರೀತಿ? ಆ ಕೊಡಲಿಯನ್ನು, ಆ್ಯಕ್ಸನ್ನು ಹೆಗಲ ಮೇಲಿಟ್ಕೊಂಡು ಬಹಳ ಗತ್ತಿನಿಂದ, ಬಹಳ ಗರ್ವದಿಂದ ಹೇಳ್ತಾನೆ. ಸೊ ಆವಾಗ ಅಲ್ಲಿರುವಂತಹ ಒಂದು ಜಿಂಕೆ, ಮುದ್ದಾದ ಜಿಂಕೆ ಅವನ ಮಾತನ್ನು ಕೇಳಿ ಹೇಳ್ತದೆ. ಏನಂತ ಹೇಳ್ತದೆ? ಸೊ ಜಿಂಕೆಯನ್ನು ನೀವು ನೋಡಿದ್ದೀರ ಮಕ್ಕಳೇ? ಸೊ ಝೂ ಅಲ್ಲಿ ಅಥವಾ ಕಾಡಲ್ಲಿ ಅಥವಾ ಈವನ್ ನಿಮ್ಮ ಡಿಸ್ಕವರಿ ಚಾನಲಲ್ಲಿ ಕೂಡ ನೀವು ಈ ಎಲ್ಲ ಪ್ರಾಣಿಗಳನ್ನು ಕೂಡ ನೋಡ್ಬೋದು. ಸೊ ಜಿಂಕೆ ಆ ಮನುಷ್ಯನ ಮಾತಾಡಿದಂತಹ ಉತ್ತರಕ್ಕೆ ಬಹಳ ಮುದ್ದಾಗಿ ಕೇಳ್ತದೆ ಮನುಷ್ಯನನ್ನು. ಏನಂತ ಕೇಳ್ತದೆ ಅಂದರೆ, ಹೇಳಪ್ಪ, ನಿಮ್ಮ ಜಾಣತನವನ್ನು ನಾವು ಸ್ವಲ್ಪ ತಿಳಿಯುತ್ತೇವೆ. ಸೊ ಎಷ್ಟು ಮುದ್ದಾಗಿ ಕೇಳ್ತದೆ ನೋಡಿ. ಸೊ ಆ ಮನುಷ್ಯನನ್ನು ಜಿಂಕೆ ಕೇಳುತ್ತೆ, ಹೇಳಪ್ಪ ಹೇಳು, ನಿಮ್ಮ ಜಾಣತನ ಅಂದರೆ ನಿಮ್ಮ ಬುದ್ಧಿವಂತಿಕೆ ಏನಿದೆ ಎಂಬುದನ್ನು ಹೇಳು, ನಾವೆಲ್ಲರೂ ಸ್ವಲ್ಪ ತಿಳ್ಕೊತೀವಿ. ಸೊ ನಾವೆಲ್ಲರೂ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀವಿ ಅಥವಾ ನಾವೆಲ್ಲರೂ ತಿಳ್ಕೊತೀವಿ, ನೀನು ಏನು ಮಾಡಿದ್ಯಾ ಅಂತಹ ಕೆಲಸ, ಮನುಷ್ಯರು ನೀವೆಲ್ಲರೂ ಏನು ಮಾಡಿದ್ದೀರಿ ಅಂತ ನಮಗೆಲ್ಲರಿಗೂ ಹೇಳು ಅಂತ ಯಾರು ಕೇಳ್ತದೆ? ಜಿಂಕೆ. ಯಾರಿಗೆ? ಮನುಷ್ಯನಿಗೆ. ಸೊ ಅವಾಗ ಮನುಷ್ಯ ಅಥವಾ ಮಾನವ ಅವನು ಏನು ಹೇಳ್ತಾನೆ? ಸೊ ಅವನ ಕೊಡಲಿಯನ್ನು ಹೆಗಲ ಮೇಲಿಟ್ಕೊಂಡು ಬಹಳ ಗರ್ವದಿಂದನೇ ಹೇಳ್ತಾನೆ ಅವ್ರಿಗೆಲ್ಲರಿಗೂ ಉತ್ತರವಾಗಿ, ಆಕಾಶದಲ್ಲಿ ಹಾರುವ ವಿಮಾನ, ನೀರಿನ ಮೇಲೆ ಚಲಿಸುವ ದೋಣಿ, ಹಡಗುಗಳನ್ನು ಸೃಷ್ಟಿಸಿದ್ದೇವೆ. ಇದಿಷ್ಟು ಸಾಕಲ್ಲವೇ ನಮ್ಮ ಬುದ್ಧಿವಂತಿಕೆಗೆ? ಸೊ ಮಾನವ ಕೂಡ ಅವನನ್ನು ಬಿಟ್ಟು ಕೊಡೋದಿಲ್ಲ. ಅವನೇನು ಹೇಳ್ತಾನೆ? ನಾವು ಯಾರಿಗೂ ಕಡಿಮೆ ಇಲ್ಲ ಎನ್ನುವಂತಹ ಒಂದು ಗರ್ವದಿಂದ, ಒಂದು ಅಹಮ್ಮಿನಿಂದ ಅವನೇನು ಹೇಳ್ತಾನೆ? ಆಕಾಶದಲ್ಲಿ ಹಾರುವ ವಿಮಾನ, ಸೊ ಆಕಾಶದಲ್ಲಿ ಹಾರುವಂತಹ ವಿಮಾನ. ಸೊ ವಿಮಾನ ಅಂದರೆ ಏನು ಮಕ್ಕಳೇ? ನೋಡಿದ್ದೀರಾ ನೀವು ವಿಮಾನವನ್ನು? ವಿಮಾನಕ್ಕೆ ಏನಂತ ಹೇಳ್ತೀವಿ ನಾವು ಇಂಗ್ಲೀಷಲ್ಲಿ? ಎಸ್, ಏರೋಪ್ಲೇನ್ ಅಲ್ವಾ? ಸೊ ಆಕಾಶದಲ್ಲಿ ಹಾರುವಂತಹ ವಿಮಾನ. ಸೊ ವಿಮಾನವನ್ನು ಏನು ಹೇಳ್ತಾನೆ ಅವನು? ಅದನ್ನು ನಾವೇ ತಯಾರಿಸಿದ್ದೀವಿ. ಸೊ ಇಲ್ಲಿ ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ವಿಮಾನ ಬಹಳ ಸುಂದರವಾಗಿರ್ತದೆ. ಇದರಲ್ಲಿ ಪ್ರಯಾಣಿಸುವುದು ಬಹಳ ಒಂದು ಖುಷಿಯ ವಿಚಾರ ಅಥವಾ ಒಂದು ಎಕ್ಸೈಟಿಂಗ್ ಅಲ್ವಾ? ಸೊ ವಿಮಾನದಲ್ಲಿ ನಾವು ಹೋಗುವಂತಹ ಅನುಭವವೇ ಬೇರೆ. ಸೊ ಆ ಮನುಷ್ಯ ಏನು ಹೇಳ್ತಾನೆ? ಆಕಾಶದಲ್ಲಿ ಹಾರುವ ವಿಮಾನ ಅಂದರೆ ಬಹಳ ಎತ್ತರಕ್ಕೆ ಹಾರುವಂತಹ ವಿಮಾನವನ್ನು ಮತ್ತು ನೀರಿನ ಮೇಲೆ ಚಲಿಸುವ ದೋಣಿ. ಸೊ ಆಕಾಶದಲ್ಲಿ ಹಾರುವ ವಿಮಾನ, ನೀರಿನ ಮೇಲೆ ಚಲಿಸುವ ದೋಣಿ ಅಂದರೆ ಬೋಟ್. ನಾವು ಈ ಬೋಟ್ ಅಥವಾ ದೋಣಿ ಮತ್ತು ಹಡಗುಗಳನ್ನು ಸೃಷ್ಟಿಸಿದ್ದೇವೆ. ಸೊ ನೀವು ನೋಡ್ತಿರುವಂತೆ ಚಿತ್ರದಲ್ಲಿ ಅವನೇನು ಹೇಳ್ತಾನೆ ಮನುಷ್ಯ, ನಾವು ನೀರಿನಲ್ಲಿ ತೇಲುವಂತಹ ಅಥವಾ ನೀರಿನ ಮೇಲೆ ಚಲಿಸುವಂತಹ ಹಡಗು ಮತ್ತು ದೋಣಿ ಇದು. ಸೊ ಹಡಗು ಒಂದು ಸ್ವಲ್ಪ ಸಣ್ಣದಿರ್ತದೆ, ದೋಣಿ ಸಣ್ಣದಿರುತ್ತೆ, ಹಡಗು ದೊಡ್ಡದಾಗಿರುತ್ತೆ. ಈಗ ಎಲ್ಲವೂ ಹೌಸ್ ಬೋಟ್ ಅಂತಲೂ ಕೂಡ ಬರ್ತದೆ. ಸೊ ಇದು ಎಲ್ಲವನ್ನು ಏನು ಹೇಳ್ತಾನೆ ಮನುಷ್ಯ, ಇದು ಎಲ್ಲವನ್ನು ನಾವು ಸೃಷ್ಟಿಸಿದ್ದೇವೆ. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಟೈಟಾನಿಕ್ ಬೋಟ್ ಅಂತಲೂ ಕೂಡ ನೀವು ಕೇಳಿದ್ದೀರಾ ಮಕ್ಕಳ ಹೆಸರು. ಸೊ ಇದು ಟೈಟಾನಿಕ್ ಬೋಟ್. ಸೊ ಇದು ಕೂಡ ಬಹಳ ಸುಸಜ್ಜಿತವಾಗಿರುವಂತಹ ಒಂದು ಹಡಗು, ಹೌದಾ? ಬಹಳ ದೊಡ್ಡದಾಗಿರುತ್ತೆ ಹಡಗು, ಬಹಳ ದೊಡ್ಡದಾಗಿರುತ್ತೆ, ಬಟ್ ದೋಣಿ ಸಣ್ಣದಾಗಿರ್ತದೆ. ಸೊ ಇದೆಲ್ಲವೂ ಬಹಳ ಸುಸಜ್ಜಿತವಾದಂತಹ ವ್ಯವಸ್ಥೆಯನ್ನು ಹೊಂದಿರುವಂತಹ ಹಡಗು. ಸೊ ಇಲ್ಲಿ ನೀವು ವಾರಾನುಗಟ್ಟಲೆ ಅಥವಾ ತಿಂಗಳುಗಟ್ಟಲೆ ಅಥವಾ ವರ್ಷಾನುಗಟ್ಟಲೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಇದರಲ್ಲಿ ಮಾಡಿರ್ತಾರೆ. ಅಂದರೆ ಎಲ್ಲ ವ್ಯವಸ್ಥೆ ಕೂಡ ಈ ಹಡಗಿನಲ್ಲಿ ಇರ್ತದೆ. ಸೊ ಇದೆಲ್ಲವನ್ನು ಮನುಷ್ಯ ಬಹಳ ಗತ್ತಿನಿಂದ ಅಥವಾ ಬಹಳ ಗರ್ವದಿಂದ ಅವನು ಹೇಳ್ಕೊಡ್ತಾನೆ, ಇದನ್ನೆಲ್ಲವನ್ನು ನಾವೇ ಸೃಷ್ಟಿಸಿದ್ದೇವೆ, ಇದೇ ನಮ್ಮ ಬುದ್ಧಿವಂತಿಕೆ ಅಂತ ಹೇಳ್ತಾನೆ. ಸೊ ಅದೇ ಮಾತನ್ನು ಕೇಳಿದಂತಹ ನರಿ ಕತ್ತನ್ನು ಮೇಲೆತ್ತಿ ಮೂದಲಿಸುತ್ತಾ. ಸೊ ಇಲ್ಲಿ ಕಾಣ್ತಿದ್ಯಾ ನರಿ ಮಕ್ಕಳೇ? ಸೊ ನರಿ ಅಂದರೆ ಏನು? ಫಾಕ್ಸ್. ಸೊ ಕೇಳಿದ್ದೀರಲ್ಲ ಹೆಸರು. ಸೊ ಈ ನರಿ ಏನು ಹೇಳ್ತದೆ ಮನುಷ್ಯನಿಗೆ? ತನ್ನ ಕತ್ತನ್ನು ಮೇಲೆತ್ತಿ, ಅಂದರೆ ತನ್ನ ಕುತ್ತಿಗೆಯನ್ನು ಮೇಲೆತ್ತಿ ಮೂದಲಿಸುತ್ತಾ, ಅಂದರೆ ಕತ್ತನ್ನು ತಿರುಗಿಸುತ್ತಾ ಪಕ್ಷಿಯನ್ನು ನೋಡಿ ವಿಮಾನವನ್ನು.
ಜಲಚರಗಳನ್ನು ನೋಡಿ ದೋಣಿ ಹಡಗುಗಳನ್ನು ನಿರ್ಮಿಸಿರುವೆ, ಇದರಲ್ಲಿ ನಿಮ್ಮ ಸ್ವಂತಿಕೆ ಏನು? ಸೊ ಅದು ಕೂಡ ಕ್ವಶನ್ ಯಾವ ಥರ ಕೇಳುತ್ತೆ ಆ ಮಾನವನಿಗೆ ನೋಡಿ. ಸೊ ಪಕ್ಷಿಯನ್ನು ನೋಡಿ ವಿಮಾನ ಮಾಡಿದ್ದೀಯಾ ಅಂದರೆ ಬರ್ಡ್ಸನ್ನು ನೋಡಿ ನೀನು ಆಕಾಶದಲ್ಲಿ ಹಾರುವಂತಹ ವಿಮಾನ ಮಾಡಿದ್ದೀಯಾ. ಅದೇ ರೀತಿ ನೀನು ಜಲಚರಗಳನ್ನು ನೋಡಿ ದೋಣಿ ಹಡಗುಗಳನ್ನು ನಿರ್ಮಿಸಿರುವೆ. ನೀರಿನಲ್ಲಿ ವಾಸಿಸುವಂತಹ ಪ್ರಾಣಿಗಳನ್ನು ನೋಡಿ ದೋಣಿ ಮತ್ತು ಹಡಗನ್ನು ಮಾಡಿದ್ಯಾ. ಸೊ ಇದರಲ್ಲಿ ನಿಮ್ಮ ಸ್ವಂತಹವಾದಂತಹ ಬುದ್ಧಿ ಏನಿದೆ? ಸೊ ಎಷ್ಟು ಮುದ್ದಾಗಿ ಅದು ಕೇಳ್ತದೆ ಕ್ವಶನ್, ಬಹಳ ಅದು ಮಾನವನಿಗೆ ಕೇಳ್ತದೆ. ಇದರಲ್ಲಿ ನಿಮ್ಮ ಬುದ್ಧಿವಂತಿಕೆ ಏನಿದೆ, ಮನುಷ್ಯರ ಬುದ್ಧಿವಂತಿಕೆ ಏನಿದೆ? ಸೊ ಅದಕ್ಕೆ ಪ್ರತ್ಯುತ್ತರವಾಗಿ ಮಾನವ ಮತ್ತೆ ಗರ್ವದಿಂದ ಅವನು ಏನು ಹೇಳ್ತಾನೆ, ಅವನು ತನ್ನ ಕೊಡಲಿಯನ್ನು ಕೈಯಲ್ಲೇ ಹಿಡಿದುಕೊಂಡು ಬಹಳ ಗರ್ವದಿಂದ ನರಿಗೆ ಪ್ರತ್ಯುತ್ತರವಾಗಿ ಅವನು ಏನು ಹೇಳ್ತಾನೆ ನೋಡೋಣ. ಸೊ ನರಿಯ ಮಾತಿಗೆ ಮಂಕಾದ ಮಾನವ ಅಂದರೆ ಅವನಿಗೆ ದಿಕ್ಕೇ ತೋಚಲಾರ್ದಂಗಾಯಿತು. ಆ ಪ್ರಶ್ನೆಯನ್ನು ಅವನು ಕೇಳಿದಾಗ ಅವನಿಗೆ ಯಾವ ರೀತಿ ಆನ್ಸರ್ ಮಾಡಬೇಕಂತಾನೆ ಗೊತ್ತಾಗಲಿಲ್ಲ. ಸೊ ನರಿಯ ಮಾತಿಗೆ ಮಂಕಾದ ಮಾನವ ತೋರ್ಪಡಿಸಿಕೊಳ್ಳದೆ, ತೋರ್ಪಡಿಸಿಕೊಳ್ಳದೆ ಅಂದರೆ ಅವನು ಆ ಥರ ನನಗೆ ಫೀಲ್ ಆಗಿದೆ ಅಂತ ಹೇಳೋದನ್ನು ಅವನು ಹೇಳ್ಕೊಳ್ಳಾಗದೆ ಸುಂದರವಾಗಿ ಕಾಣಲು ಉಡುಗೆ ತೊಡುಗೆಗಳನ್ನು ಸೃಷ್ಟಿಸಿದ್ದೇವೆ, ನಿಮಗಿದು ತಿಳಿಯದೆ? ಸೊ ಹೇಗೆ ಹೇಳ್ತಾನೆ ಅವನು, ನಾನು ಸುಂದರವಾದಂತಹ ಕಾಣಲಿಕ್ಕೆ, ನಾವು ಸುಂದರವಾಗಿ ಕಾಣಲಿಕ್ಕೆ ಉಡುಗೆ ತೊಡುಗೆ ಅಂದರೆ ಬಟ್ಟೆಗಳನ್ನು ನಾವು ತಯಾರಿ ಮಾಡಿದ್ದೇವೆ, ಇದು ನಿಮಗೆ ತಿಳಿಯದೆ? ಸೊ ಅವನು ಕೇಳ್ತಾನೆ, ನಾವು ಇದನ್ನೆಲ್ಲ ಮಾಡಿದ್ದೀವಿ, ನಿಮಗೆ ಯಾಕೆ ಇದು ತಿಳಿದಿಲ್ಲ? ಸೊ ಅದಕ್ಕೆ ನಂತರ ಆ ಮಾತಿಗೆ ಜಿಂಕೆ ಕೂಡ ಅವನು ಜಿಂಕೆ ಹೇಳ್ತದೆ. ಸೊ ಇಲ್ಲಿ ನೋಡ್ತಾ ಇರುವಂತಹ ಜಿಂಕೆ ಕೂಡ ಮತ್ತೆ ಮಾನವನಿಗೆ ಮಾತಾಡಿಸ್ತಾ ಹೇಳುತ್ತೆ, ಮೊದಲಿಗೆ ನಮ್ಮ ಚರ್ಮವನ್ನೇ ಧರಿಸುತ್ತಿದ್ದುದನ್ನು ನೆನಪಿಸಿಕೋ. ಸೊ ಏನು ಹೇಳ್ತದೆ, ಮೊದಲಿಗೆ ನೀವು ನಮ್ಮ ಚರ್ಮವನ್ನೇ ಧರಿಸುತ್ತಿದ್ರಿ ಅಂದರೆ ಚರ್ಮ ಅಂದ್ರೇನು? ಸ್ಕಿನ್. ಜಿಂಕೆಯ ಸ್ಕಿನ್ನನ್ನೇ ಮನುಷ್ಯರು ಅಂದರೆ ಹಿಂದಿನ ಕಾಲದಲ್ಲಿ ಮನುಷ್ಯರು ಆ ಪ್ರಾಣಿಗಳ ಚರ್ಮವನ್ನೇ ತಮ್ಮ ಬಟ್ಟೆಯನ್ನಾಗಿ ಉಡ್ತಿದ್ರು. ಸೊ ನಿಮ್ಮ ಬಟ್ಟೆಯಲ್ಲೇನು ವಿಶೇಷ, ನಿಮ್ಮ ಬಟ್ಟೆಯಲ್ಲೇನು ವಿಶೇಷ ಇದೆ ಅಂದರೆ ಏನು ಸ್ಪೆಷಲ್ ಇದೆ? ಪ್ರಾಣಿ ಪಕ್ಷಿ ಕೀಟಗಳ ಮೈ ಬಣ್ಣಕ್ಕೆ ಮನಸೋತು ನಮ್ಮಂತೆ ಸುಂದರವಾಗಿ ಕಾಣಲು ಬಟ್ಟೆಗಳನ್ನು ಸಿದ್ಧಪಡಿಸಿರುವೆ. ಸಹಜ ಸೌಂದರ್ಯ ನಮ್ಮದು ತಿಳಿಯಿತೆ? ಸೊ ನೋಡಿ ಜಿಂಕೆ ಏನು ಹೇಳುತ್ತದೆ, ನಿಮ್ಮ ಬಟ್ಟೆಯಲ್ಲಿ ಏನು ವಿಶೇಷ ಇದೆ? ಪ್ರಾಣಿ ಪಕ್ಷಿ ಕೀಟಗಳ ಹಾಗೆ ನಮ್ಮನ್ನು ನೋಡಿ ನೀವು ಮನಸೋತು ನಮ್ಮ ಥರನೇ ನೀವು ಬಟ್ಟೆ ಸಿದ್ಧ ಮಾಡಿದ್ದೀರಿ. ನಮ್ಮದೆಲ್ಲ ನ್ಯಾಚುರಲ್ ಬ್ಯೂಟಿ ಅಂದರೆ ಸಹಜ ಸೌಂದರ್ಯ, ನಿಮಗಿದು ಗೊತ್ತಾ ಅಂತ ಜಿಂಕೆ ಮನುಷ್ಯನಿಗೆ ಕೇಳ್ತದೆ. ಸೊ ಆವಾಗ ಅಲ್ಲಿರುವಂತಹ ಕೋತಿ ಅಂದರೆ ಮಂಕಿ, ನಿಮಗೆಲ್ಲರಿಗೂ ಇಷ್ಟನಾ ಇದು?
ಇಲ್ಲ. ಸೊ ಕೆಲವೊಬ್ಬರಿಗೆ ಇದನ್ನು ನೋಡಿದ್ರೇ ನಗು ಬರುತ್ತೆ ಅಲ್ವಾ? ಸೊ ಅಲ್ಲಿರುವಂತಹ ನಾಟಿ ಅಂದರೆ ತುಂಬ ತುಂಟವಾದಂತಹ ಕೋತಿ ಏನು ಹೇಳ್ತದೆ? ಸೊ ಆ ಮನುಷ್ಯನಿಗೆ ಅದು ಹೇಳ್ತದೆ, ಕೊಂಬೆಯನ್ನು ಹಿಡಿದು ಜೋತಾಡುತ್ತಾ, ಅಲ್ಲಿರುವಂತಹ ಒಂದು ಕೊಂಬೆಯನ್ನು, ಮರದ ಕೊಂಬೆಯನ್ನು ಹಿಡಿದು ಜೋತಾಡುತ್ತಾ. ಸೊ ಕೋತಿ ಯಾವಾಗಲೂ ಸುಮ್ಮನೆ ಕೂತ್ಕೊಳ್ಳಲ್ಲ, ಹೌದಾ? ಸೊ ನೀವು ತರಲೆ ಮಾಡಿದಾಗ ಅಮ್ಮ ನಿಮಗೆ ಕೋತಿ ಅಂತಾನೆ ಬೈತಾರೆ ಅಲ್ವಾ? ಸೊ ಅದೇ ಥರ ಕೊಂಬೆಯನ್ನು ಹಿಡಿದು ಜೋತಾಡುತ್ತಾ ಆಟ ಆಡ್ತಾ, ಜಿಂಕೆ ಕಣ್ಣಿನಂತಹ ಕಣ್ಣು, ನವಿಲಿನ ನಡಿಗೆಯಂತಹ ನಡಿಗೆ, ಕೋಗಿಲೆಯ ದನಿಯಂತಹ ದನಿ ಇರಬೇಕು ಎಂದೆಲ್ಲ ಹೇಳುವ ನೀವು ಸುಂದರವೋ ಅಥವಾ ನಾವು ಸುಂದರವೋ? ಸೊ ಇದಿಲ್ಲಿ ಮಂಕಿ ಅಂದರೆ ಕೋತಿ ಹೇಳ್ತದೆ, ಜಿಂಕೆ ಕಣ್ಣಿನಂತಹ ಕಣ್ಣು, ಕಣ್ಣು ನಿಮ್ದು ಹೇಗೆ ಜಿಂಕೆ ಅಂತಹ ಕಣ್ಣಿದೆ, ನಡಿಗೆ, ನಡಿಗೆ ಅಂದರೆ ನಾವು ನಡೆಯುವಂತಹ ಅದು ನವಿಲಿನಂತಿದೆ, ಕೋಗಿಲೆಯಂತಹ ಧ್ವನಿ ಇದೆ ಅಂತೆಲ್ಲ ಹೇಳೋರು ನೀವು ಸುಂದರನೋ ನಾವು ಸುಂದರವೋ ಅಂತ ಮನುಷ್ಯನಿಗೆ ಅದು ಪ್ರಶ್ನೆಯನ್ನು ಕೇಳ್ತದೆ. ಅಂದರೆ ನಾವು ಕಂಪೇರ್ ಮಾಡ್ತೀವಲ್ವ, ಸೊ ಅದನ್ನದು ಮನುಷ್ಯನಿಗೆ ತಿರುಗಿಸಿ ಹೇಳ್ತದೆ. ಸೊ ಇವತ್ತು ನಾವು ಪುಟ ಸಂಖ್ಯೆ 7 ಮತ್ತು 8ರ ವಿವರಣೆಯನ್ನು ನೋಡಿದ್ದೇವೆ. ಸೊ ಇವತ್ತು ನೀವು ಏನು ಮಾಡಬೇಕು ಮಕ್ಕಳೇ ಅಂದರೆ, ಪುಟ ಸಂಖ್ಯೆ 7 ಮತ್ತು 8ನ್ನು ಓದಬೇಕು. ಅದರಲ್ಲಿ ಬರುವಂತಹ ವಾಕ್ಯವನ್ನು, ಅಂಡರ್ಲೈನ್ ಮಾಡಿಕೊಂಡಿರುವಂತಹ ವಾಕ್ಯಗಳನ್ನು 5 ಬಾರಿ ಓದಬೇಕು. ಹಾಗೆ ಪುಟ ಸಂಖ್ಯೆ 7 ಮತ್ತು 8ನ್ನು ಮತ್ತೆ ಮತ್ತೆ ಓದಿ ಪ್ರಾಕ್ಟೀಸ್ ಮಾಡಿ. ಸೊ ಇದರಲ್ಲಿರುವಂತಹ ಎಲ್ಲ ಕಠಿಣ ಪದಗಳನ್ನು ಒತ್ತು ಕೊಟ್ಟು ಗಮನಿಸಿ ಓದಿ. ಸೊ ಅಂದಾಗ ಮಾತ್ರ ನಿಮಗೆ ದಿನನಿತ್ಯ ಓದ್ತಾ ಹೋದಾಗೆ ಏನಾಗ್ತದೆ, ಇದು ಕನ್ನಡ ಭಾಷೆ, ಕನ್ನಡ ಒಂದು ಕ್ಲಾಸ್ ಅಥವಾ ನಿಮ್ಮ ಕನ್ನಡ ಒಂದು ಸಬ್ಜೆಕ್ಟ್ ಏನಾಗುತ್ತೆ ನಿಮಗೆ ಬಹಳ ಈಸಿ ಅನಿಸುತ್ತೆ. ಸೊ ಇದು ನಿಮ್ಮ ಈ ದಿನದ ಹೋಮ್ವರ್ಕ್. ಸೊ ಮುಂದಿನ ಕ್ಲಾಸಲ್ಲಿ ನಾವು ಪುಟ ಸಂಖ್ಯೆ 9 ಮತ್ತು 10ರ ವಿವರಣೆಯನ್ನು ನೋಡೋಣ. ಸೊ thank you ಮಕ್ಕಳೇ ಎಲ್ಲರಿಗೂ. ಸೊ ನೀವು ಕೂಡ ಇದೆಲ್ಲ ಕೆಲಸವನ್ನು, ಮನೆ ಕೆಲಸವನ್ನು ಮಾಡಿ, ಅದೇ ಥರ ನೀವು ಲೆಸನನ್ನು ಓದಿ. So thank you. See you in the next class. Take care.